ಮುಸಲ್ಮಾನರಿಗೆ ಮೀಸಲಾತಿ 150 ವರ್ಷಗಳ ಹಿಂದೆ karnataka ದಲ್ಲಿ ಕೊಡಲಾಯಿತು. It was introduced not by Congress but Nalvadi Krishnaraja Wadiyar. 150 ವರ್ಷಗಳ ಇತಿಹಾಸ. ಇದನ್ನ ಕುಮಾರಸ್ವಾಮಿ ಚೀಫ್ ಮಿನಿಸ್ಟರ್ ಆದಾಗ ಮುಂದುವರಿಸಿದ್ದಾರೆ, ಯಡಿಯೂರಪ್ಪ ಚೀಫ್ ಮಿನಿಸ್ಟರ್ ಆದಾಗ ಮುಂದುವರಿಸಿದ್ದಾರೆ, ಸದಾನಂದ ಗೌಡರು ಚೀಫ್ ಮಿನಿಸ್ಟರ್ ಆದಾಗ ಮುಂದುವರಿಸಿದ್ದಾರೆ,
Jagadish Shettar.
Jagadish Shettar chief minister ಆದಾಗ ಎಲ್ಲ ಭಾಜಪಾ ಮುಖ್ಯಮಂತ್ರಿಗಳು ಕೂಡ ಇದನ್ನ ಹಾನರ್ ಮಾಡಿದರು. 30 ವರ್ಷಗಳ ನಂತರ ಪ್ರಪ್ರಥಮ ಬಾರಿಗೆ ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು ಒಂದು ಪ್ಯಾಂಪ್ಲೆಟ್ ಹೊರಡಿಸಿದ್ದಾರೆ, ಬಿಜೆಪಿ ಪ್ಯಾಂಪ್ಲೆಟ್. ಅದನ್ನೇ ನರೇಂದ್ರ ಮೋದಿ ಅವರು ಮಾತಾಡ್ತಾ ಇರೋದು. ಸೊ ಡೈರೆಕ್ಟ್ ಆಗಿ ಮುಸಲ್ಮಾನರು ಹಿಂದೂಗಳನ್ನ ಡಿವೈಡ್ ಮಾಡೋದು ಮತ್ತು ಮುಸಲ್ಮಾನರಲ್ಲೇ ಡಿವೈಡ್ ಮಾಡೋದು, ಎರಡು ಕೆಲಸವನ್ನ ಈ ಶ್ರೀ ಹನ್ಸರಾಜ್ ಗಂಗಾರಾಮ್ ಅಹಿರ್ ಅವರು ಮಾಡುವ ದುಸ್ಸಾಹಸಕ್ಕೆ ಕೈ ಹಾಕಿದ್ದಾರೆ. ಇದು his masters voice. Prime ಮಿನಿಸ್ಟರ್ಗೆ ಪ್ಲೀಸ್ ಮಾಡೋದಕ್ಕೋಸ್ಕರ ಆ ಮನುಷ್ಯ ಕೊಟ್ಟಿರುವಂಥ statement. So we condemn it outright. We demand his removal from the post of chairman of the Backward Classes Commission at the centre. ರಾಷ್ಟ್ರದ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷನಾಗಿ ಮುಂದುವರಿಯುವ ಯೋಗ್ಯತೆಯನ್ನು ಕಳ್ಕೊಂಡಿದ್ದಾನೆ. ಆತನನ್ನು ಕೂಡಲೇ ಕಿತ್ತಾಕಬೇಕು. ಎರಡನೇದಾಗಿ, ಆತ ಕೊಟ್ಟಿರುವ ಹೇಳಿಕೆ ಮಾಡೆಲ್ ಕೋಡ್ ಆಫ್ ಕಾಂಡಕ್ಟ್ಗೆ ವಿರುದ್ಧವಾಗಿರೋದ್ರಿಂದ, ಭಾರತೀಯ ಜನತಾ ಪಕ್ಷದ ಪರವಾಗಿ ಪ್ರಚಾರದ ಸಲುವಾಗಿ ಕೊಟ್ಟಿರೋದ್ರಿಂದ ಆತನ ವಿರುದ್ಧ ಕೂಡಲೇ ಮೊಕದ್ದಮೆಯನ್ನು ಹೂಡಿ election ಕಮಿಷನ್ ಆತನ ಪ್ರಾಸಿಕ್ಯೂಟ್ ಮಾಡಬೇಕು. ಅವರ ಟೀಕೆ ಈ ಕಾಲದಲ್ಲಿ ಮಾಡಬಾರ್ದಾಗಿತ್ತು. ಯಾಕೆಂದರೆ ಮಾಡೆಲ್ ಕೋಡ್ ಆಫ್ ಕಾಂಡಕ್ಟ್ ಇದೆ. ಅವರು ಒಬ್ಬ ಅಧಿಕಾರಿಯಾಗಿ ಅಧಿಕಾರ ದುರುಪಯೋಗ ಮಾಡಿಕೊಂಡು ಈ ಪತ್ರಿಕಾ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಎರಡನೇದಾಗಿ, ಪ್ರಧಾನಮಂತ್ರಿಗಳು ಒಂದು ವರ್ಷದ ಹಿಂದೆ ಸೇರಿಸ್ಕೊಂಡಿದ್ದಾರೆ, ಮುಸಲ್ಮಾನರಿಗೆ ಮೀಸಲಾತಿ ಕೊಟ್ಟಿದ್ದಾರೆ ಅಂತ ಮತ್ತೊಂದು ಸುಳ್ಳು ಹೇಳಿದ್ದಾರೆ. ಮುಸಲ್ಮಾನರಿಗೆ ಮೀಸಲಾತಿ 150 ವರ್ಷಗಳ ಹಿಂದೆ karnataka ದಲ್ಲಿ ಕೊಡಲಾಯಿತು. ಅದನ್ನು 1874ರಲ್ಲಿ ಮೊದಲನೆಯ ಸೆನ್ಸಸ್ ಆದಾಗ ಜಾರಿಗೊಳಿಸಿದ್ದು. ಪೊಲೀಸ್ ಇಲಾಖೆಯಲ್ಲಿ ಪ್ರತಿ 10 ಹುದ್ದೆಗಳಲ್ಲಿ 8 ಹುದ್ದೆಗಳನ್ನು ಮುಸಲ್ಮಾನರು ಮತ್ತು ಬ್ರಾಹ್ಮಣೇತರ ಹಿಂದೂಗಳಿಗೆ ಕೊಡಲಾಯಿತು. 2 ಹುದ್ದೆಗಳನ್ನು ಬ್ರಾಹ್ಮಣರಿಗೆ ಕೊಡಲಾಯಿತು. ಸೊ ಅವತ್ತಿಂದ ಇವತ್ತಿನವರೆಗೆ ಮುಸಲ್ಮಾನರಿಗೆ ಮೀಸಲಾತಿ ಮುಂದುವರಿಯುತ್ತದೆ. ಇದನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರ್ 1921ರಲ್ಲಿ ಮಿಲ್ಲರ್ ಆಯೋಗ ಜಾರಿ ಮಾಡಿ ಜಾರಿಗೊಳಿಸಿದ್ರು, ಕಂಟಿನ್ಯೂ ಮಾಡಿದ್ರು.
ನಂತರ ರಿಆರ್ಗನೈಸೇಷನ್ ಆದಮೇಲೆ ಇಡೀ ಸ್ಟೇಟ್ಗೆ ಇದನ್ನು ಅನ್ವಯಿಸಲಾಯಿತು. ದೇವರಾಜ ಅರಸ್ ಅಧಿಕಾರಕ್ಕೆ ಬಂದ ಮೇಲೆ 22/2/77ರಂದು ಮತ್ತೆ ಮೀಸಲಾತಿ ಜಾರಿಗೊಳಿಸಿ ಇದನ್ನು ಮಾಡಿದ್ರು. ಇದನ್ನು karnataka ಹೈಕೋರ್ಟ್ ಎತ್ತಿ ಹಿಡಿದಿದೆ, ಸುಪ್ರೀಂ ಕೋರ್ಟು ಎತ್ತಿ ಹಿಡಿದಿದೆ. ಸೊ ಇವತ್ತು ನೆನ್ನೆ ಕೊಟ್ಟಿರೋದಲ್ಲ, 150 ವರ್ಷಗಳ ಇತಿಹಾಸವಿದೆ ಮುಸಲ್ಮಾನರ ಮೀಸಲಾತಿ. It is time tested and it is tested in judiciary also. ದ್ವೇಷ ಭಾಷಣಕ್ಕೆ ಕೂಡಲೇ ಕ್ರಮ ಜರುಗಿಸ್ಬೇಕು. election ಕಮಿಷನ್ ಒಂದು ರೀತಿಯ ನರಸತ್ತ ಸಂಸ್ಥೆಯಾಗಿ ಬಿಟ್ಟಿದೆ. ನರೇಂದ್ರ ಮೋದಿ ಅವರ ಕೃಪೆಯಿಂದ ಎಲ್ಲ ಸಂಸ್ಥೆಗಳು ಕೂಡ ಅವು ಸ್ಪೈನ್ಲೆಸ್ ಇನ್ಸ್ಟಿಟ್ಯೂಷನ್ಸ್ ಆಗೋಗ್ಬಿಟ್ಟಿದೆ. Constitutional latest example is how the National Commission is behaving. So he has saffronised all the political and non political constitutional institutions. That is the tragedy. ಅದು ಸರ್ವಾಧಿಕಾರದ ಒಂದು ಪರಮಾವಧಿ ಇದು. ಎಲ್ಲ ಗಿಳಿಪಾಠ ಒಪ್ಪಿಸ್ದಂಗೆ ಪ್ರಧಾನಮಂತ್ರಿಗಳಿಗೆ ಮೆಚ್ಚುಗೆ ಆಗುವಂಥ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ.